Hi everyone, welcome back to my channel. So ಇವತ್ತಿನ ಟ್ಯಾರೋ ರೀಡಿಂಗ್, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಆ ಪರ್ಸನ್ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರಾ ಅನ್ನೋ ಒಂದು ವಿಚಾರವಾಗಿ ಆಗಿರುತ್ತೆ. ಆ್ಯಂಡ್ ಇದು ಜಸ್ಟ್ ಎ ಜನರಲ್ ರೀಡಿಂಗ್, ಹಾಗೆ ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಯಾವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ನಿಮಗೆ ರೆಸೊನೇಟ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗನ್ನು ನೋಡಿ ಆ್ಯಂಡ್ ನಿಮಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಸೊ ಈಗ ಕಾರ್ಡ್ಸ್ನ ಶಫಲ್ ಮಾಡೋ ಟೈಮಲ್ಲಿ ಆದಷ್ಟು ನೀವು ಯೂನಿವರ್ಸ್ಗೆ ಪ್ರೇ ಮಾಡಿ ಪಾಸಿಟಿವ್ ಆಗಿ ಗೈಡೆನ್ಸ್ ಸಿಕ್ಕಲಿ ಅಂತ. ಆ್ಯಂಡ್ ವಿಡಿಯೋನ ಎಂಡ್ವರೆಗೂ ನೋಡಿ, ಯಾಕೆ ಅಂತಂದರೆ ತುಂಬ ಜನ ರೀಡಿಂಗ್ಸ್ನ ನೋಡ್ತಾ ಇರ್ತೀರ. ಸೊ ಇಲ್ಲಿ ಯಾರಿಗಾದ್ರೂ ಕೆಲವೊಂದು ಮೆಸೇಜಸ್ ರೆಸೊನೇಟ್ ಆಗಬಹುದು, ಆಗದೇನೂ ಇರ್ಬೋದು. ಓಕೆನಾ? ಇದು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರಿಗೂ ಕೆಲವೊಂದು ಮೆಸೇಜ್ ರೆಸೊನೇಟ್ ಆಗುವಂಥದ್ದಿರುತ್ತೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಯಾವುದಾದ್ರೂ ಒಂದು ಗೈಡೆನ್ಸ್ ನಿಮಗೆ ರೆಸೊನೇಟ್ ಆಗತ್ತೆ. ಓಕೆ ಓಕೆ ಸೊ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ, ಅವರು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ ನೋಡೋಣ. Okay, this the last card. So ನೋಡೋಣ ಫಸ್ಟ್ ಕಾರ್ಡ್ ಏನು ಬಂದಿದೆ ಅಂತ. ಓಕೆ, ಫಸ್ಟ್ ಕಾರ್ಡಲ್ಲಿ ಕ್ವೀನ್ ಆಫ್ ಸ್ವೋರ್ಡ್ಸ್ ಇದೆ. And second card the Emperor, Three of Cups, ಹಾಗೆ ಇಲ್ಲಿ ತ್ರೀ ಆಫ್ ಸ್ವೋರ್ಡ್ಸ್ ಇದೆ. ಓಕೆ, ಸೊ ಈ ಪರ್ಸನ್ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರ ಅಂತ ನೀವು ಕ್ವಶನ್ ಇಟ್ಕೊಂಡಿದ್ರೆ, ಇಲ್ಲಿ ಬರ್ತಾ ಇರೋವಂಥ ಎನರ್ಜಿ, ತುಂಬ ಜನ ಇಲ್ಲಿ ಬ್ರೇಕಪ್ ಆಗಿರೋರು ವಿಡಿಯೋನ ನೋಡ್ತಾ ಇದ್ದೀರಾ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬ ಒಂದು ಕಾನ್ಫ್ಲಿಕ್ಟ್ಸ್ ನಡೆದೋಗಿದೆ, ತುಂಬ ಜಗಳಗಳು ನಡೆದಿದೆ ಆ್ಯಂಡ್ ತುಂಬ ಹಾರ್ಟ್ ಬ್ರೇಕ್ ಆಗಿದೆ ಅಂತ ಹೇಳ್ತೀನಿ. ಎಷ್ಟು ಅಂತ ಅಂದರೆ ತುಂಬ ಅದರಿಂದ ನೀವು ಸಫರ್ ಮಾಡಿದ್ದೀರಾ ಆಲ್ರೆಡಿ.
ಈ ಒಂದು ರಿಲೇಷನ್ಶಿಪ್ ವಿಚಾರದಲ್ಲಿ ತುಂಬಾ ಸಫರ್ ಮಾಡಿರುವಂಥವ್ರು ಇದ್ದೀರಾ. ಕ್ವೀನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ಹಾಗೆ the Emperor, Three of Cups, Four of Pentacles ಇದೆ ಇಲ್ಲಿ. ಈ ಪರ್ಸನ್ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರಾ ಅಂತ ಅಂದರೆ, ಸಮ್ಟೈಮ್ಸ್ ಎಸ್, ಈ ಪರ್ಸನ್ ಇಲ್ಲಿ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ. Not completely ಅಂತ ಹೇಳ್ತೀನಿ. ಏನಕ್ಕೆ ಅಂತ ಅಂದರೆ, ಈ ಪರ್ಸನ್ ತುಂಬ ಈಗೋಯಿಸ್ಟಿಕ್ ಅಂತ ಬರ್ತಾ ಇದೆ. ಇವರು ಹೇಳಿದ್ದೇ ನಡಿಬೇಕು, ಇವರು ಏನು ಹೇಳ್ತಾರೆ ಅದೇ ಸರಿ, ಒಂದು ಡಾಮಿನೆಂಟ್ ಎನರ್ಜಿ ಈ ಪರ್ಸನ್ಗೆ ತುಂಬ ಇದೆ. ಆ್ಯಂಡ್ ತ್ರೀ ಆಫ್ ಕಪ್ಸಲ್ಲಿ ಇರೋದ್ರಿಂದ ಇಲ್ಲಿ ತುಂಬ ಜನ ಕೇಳ್ತಾ ಇರ್ಬೋದು ನಿಮ್ಮ ಪಾರ್ಟ್ನರ್ಗೆ, ಒನ್ಸ್ ಮೀಟ್ ಮಾಡೋಣ ಅಥವಾ ಮಾತಾಡೋಣ ಅಂತಲೂ ಕೇಳ್ತಾ ಇರ್ಬೋದು. ಮಾತಾಡಬೇಕು ಅಂತ ನೀವು ವೆಯ್ಟ್ ಮಾಡ್ತಾಯಿದ್ದೀರಾ, ಬಟ್ ಆಪೋಸಿಟ್ ಪರ್ಸನ್ ಕಡೆಯಿಂದ ಅಷ್ಟೇ ಒಂದು ಎಫರ್ಟ್ಸ್ ಆಗಲಿ, ಅದೇ ರೀತಿ ಅವ್ರಿಗೂ ನಿಮ್ಮ ಹತ್ರ ಮಾತಾಡಬೇಕು ಅಂತ ಆಗಲಿ ಇರೋದು ತುಂಬ ಕಡಿಮೆ. Because ಈ ಪರ್ಸನ್ ನಿಮ್ಮನ್ನು ಲವ್ ಮಾಡಿದರು, ಅವ್ರಿಗೂ ನಿಮ್ಮ ಮೇಲೆ ಫೀಲಿಂಗ್ಸ್ ಇತ್ತು, ಬಟ್ ಇವರ ಈಗೋ ಇಶ್ಯೂಸಿಂದ ಈ ಒಂದು ರಿಲೇಷನ್ಶಿಪ್ ದೂರ ಆಗಿದೆ ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಮೇಜರಾಗಿ Three of Swords and Queen of Swords ಇರೋದ್ರಿಂದ ಬೆಟರ್ ನೀವು ಈ ಪರ್ಸನ್ನ ಬಿಟ್ಟು ಮೂವ್ ಆನ್ ಆಗೋದು ಒಳ್ಳೆಯದು ಅಂತಲೂ ಬರ್ತಾ ಇದೆ. Because ಇಲ್ಲಿ ಫೋರ್ ಆಫ್ ಪೆಂಟಿಕಲ್ಸ್ ಸಹ ಇರ್ತಾ ಇರೋದ್ರಿಂದ ನಿಮ್ಮ ಫೈನಾನ್ಷಿಯಲ್ ಸ್ಟೇಜ್ ಏನಿದೆ ಅದು ತುಂಬ ಇಂಬ್ಯಾಲೆನ್ಸ್ ಆಗ್ತಾ ಇದೆ. ನಿಮಗೆ ಎಲ್ಲೋ ಒಂದು ಕಡೆ ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಬಟ್ ಯಾವುದೂ ಕಂಪ್ಲೀಟಾಗಿ ನಿಮಗೆ ಒಂದ್ರ ಕಡೆ ಫೋಕಸ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಬರ್ತಾ ಇದೆ. Because ಈ ಪರ್ಸನ್ಗೆ ನೀವು ತುಂಬ ಹಣ ಕೊಟ್ಟಿರ್ಬೋದು, ಒಂದು ಚಾನ್ಸಸ್ ಸಹ ಇಲ್ಲಿ ಇದೆ. ನೀವು ಇವ್ರಿಗೆ ತುಂಬ ಫೈನಾನ್ಷಿಯಲಿ ಹೆಲ್ಪ್ ಮಾಡಿದ್ರಿ, ಬಟ್ ಇವ್ರಿಗೆ ಅದರ ವ್ಯಾಲ್ಯೂ ಗೊತ್ತಿಲ್ಲ. ಆ್ಯಂಡ್ ಈ ಪರ್ಸನ್ ಅದರ ಒಂದು ಗ್ರ್ಯಾಟಿಟ್ಯೂಡ್ ಸಹ ಇಟ್ಕೊಂಡಿಲ್ಲ ಅಂತ ಬರ್ತಾ ಇದೆ. ದ ಎಂಪರರಲ್ಲಿ ಇರೋದ್ರಿಂದ ಈ ಪರ್ಸನ್ಗೆ ಇವ್ರು ಏನು ಮಾಡ್ಬೇಕು ಅಂದ್ಕೊಳ್ತಾರೆ ಅದನ್ನೇ ಮಾಡ್ತಾರೆ. ಇವ್ರಿಗೆ ಯಾವಾಗ ಏನು ಅನಿಸುತ್ತೆ ಅದನ್ನೇ ಮಾಡ್ತಾರೆ. ಇನ್ ಕೇಸ್ ನಿಮ್ಮನ್ನು ಮಾತಾಡಿಸ್ಬೇಕು ಅನ್ಸಿದ್ರೆ ಅವರು ಮಾತಾಡಬೇಕು ಅಂದ್ಕೊಂಡಾಗ ನೀವು ಅವೈಲಬಲ್ ಇರಬೇಕು. ಈ ಥರ ಒಂದು ಮೆಂಟಾಲಿಟಿ ಇರುವಂಥ ಪರ್ಸನ್ ಇವರು. ತುಂಬ ಈಗೋಯಿಸ್ಟಿಕ್ ಅಂತಲೇ ಬರ್ತಿದೆ. ಮೇಜರ್ ಎನರ್ಜಿ ಅದೇ ಇದೆ ಇಲ್ಲಿ. ಸೊ ಬೆಟರ್ ಈ ವ್ಯಕ್ತಿಯಿಂದ ನೀವು ಮೂವ್ ಆನ್ ಆಗೋದು ಒಳ್ಳೆಯದಂತ ಹೇಳ್ತೀನಿ. ಪೆಂಟಿಕಲ್ಸ್ ಕಾರ್ಡ್ ಇಲ್ಲಿ ಇರೋದ್ರಿಂದ ಸೊ ಫೈನಾನ್ಷಿಯಲಿ ನಿಮಗೆ ಈ ಪರ್ಸನ್ ಜೊತೆಗಿದ್ದಾಗ ತುಂಬ ಇಂಬ್ಯಾಲೆನ್ಸ್ ಆಗಿದೆ. ಅದರಲ್ಲೂ ನೀವು ತುಂಬ ಒಂದು ಏಟು ತಿಂದಿದ್ದೀರಾ ಅಂತ ಹೇಳ್ಬೋದು. ಅಥವಾ ನಿಮ್ಮ ಕರಿಯರ್ ವಿಚಾರದಲ್ಲಾಗಿರ್ಬೋದು, ನೀವು ಏನು ವರ್ಕ್ ಮಾಡ್ತಿದ್ದೀರಾ ಅದರಲ್ಲಿ ನಿಮ್ಮ ಕಂಪ್ಲೀಟ್ 100%ನ ಕೊಡೋಕ್ಕಾಗಿಲ್ಲ because of this relationship. ನೀವು ಈ ರಿಲೇಷನ್ಶಿಪ್ ಏನು ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ರಿ, ಅದು ಇರಬೇಕು ಅಂತ ಟ್ರೈ ಮಾಡ್ತಾಯಿದ್ರಿ, ಅಥವಾ ಈ ಪರ್ಸನ್ಗೆ ಕನ್ವಿನ್ಸ್ ಮಾಡೋಕ್ಕೆ ನೀವು ಎಷ್ಟೆಲ್ಲ ಎಫರ್ಟ್ಸ್ ಹಾಕಿದ್ರಿ, ಆ ಎಫರ್ಟ್ಸ್ ಎಲ್ಲೋ ಒಂದು ಕಡೆ ವೇಸ್ಟ್ ಆಗಿದೆ ಅಂತಲೂ ಹೇಳ್ಬೋದು. ಯಾಕೆ ಅಂತಂದರೆ ಇವರು ಯಾವುದನ್ನು ವ್ಯಾಲ್ಯೂ ಮಾಡಿಲ್ಲ. ಆ್ಯಂಡ್ ತ್ರೀ ಆಫ್ ಸಾರ್ಟ್ಸಲ್ಲಿರೋದ್ರಿಂದ ಆಪೋಸಿಟ್ ಪರ್ಸನ್ ಇಲ್ಲಿ ವೆಯ್ಟ್ ಮಾಡ್ತಿದ್ದಾರಾ, ಮೂವ್ ಆನ್ ಆಗಿದ್ದಾರಾ ಅಂತ ತುಂಬ ಜನದ ಮೈಂಡಲ್ಲಿ ಇರ್ಬೋದು ಈ ಕ್ವಶನು. ಸೊ ಅದಕ್ಕೆ ಆನ್ಸರ್ ಬಂದು ಆಪೋಸಿಟ್ ಪರ್ಸನ್ ನೀವು ಯಾರು ಥಿಂಕ್ ಮಾಡ್ತಾಯಿದ್ದೀರಾ, ಯಾರ ಬಗ್ಗೆ ಥಿಂಕ್ ಮಾಡ್ತಾಯಿದ್ದೀರಾ, ಅವರು ಮೂವ್ ಆನ್ ಆಗಿದ್ದಾರೆ ಅಂತ ಬರ್ತಾಯಿದೆ. ಆ್ಯಂಡ್ ತ್ರೀ ಆಫ್ ಕಪ್ಸಲ್ಲಿರೋದ್ರಿಂದ ಇಲ್ಲಿ ಕೆಲವರ ವಿಚಾರದಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಸಹ ಇದೆ. ಒಂದು ಫೀಮೇಲ್ ಎನರ್ಜಿ, ಅದು ಇನ್ನೊಂದು ರಿಲೇಷನ್ಶಿಪ್ ಅಂತಲೇ ಹೇಳಬೇಕಂತ ಇಲ್ಲ. That might be a female energy. ಅವ್ರ ಸುತ್ತಮುತ್ತ ಯಾರು ಫೀಮೇಲ್ ಇದ್ದು ಅಥವಾ ತುಂಬ ಇಂಪಾರ್ಟೆನ್ಸ್ ಕೊಡೋವಂಥವ್ರು ಯಾರಿದ್ದರು ಅವ್ರ ಕಡೆಯಿಂದನೂ ಈ ರಿಲೇಷನ್ಶಿಪ್ಪಿಗೆ ತೊಂದರೆ ಆಗಿದೆ ಅಂತ ಬರ್ತಾಯಿದೆ. ಸೊ ಬೆಟರ್ ಈ ರಿಲೇಷನ್ಶಿಪ್ಪಿಂದ ನೀವು ಮೂವ್ ಆನ್ ಆಗಿ ಅಂತ ಹೇಳ್ತೀನಿ. ಸೊ ಇದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ WhatsApp ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಹಾಗೆ ಯಾರೆಲ್ಲ ಟ್ಯಾರೋ, ಮನಿ ರೇಖಿ ಅಥವಾ ಲಾ ಆಫ್ ಅಟ್ರಾಕ್ಷನ್ ಕೋರ್ಸ್ನ ಕಲಿಬೇಕು ಅಂದ್ಕೊಳ್ತಾ ಇದ್ದೀರಾ, ಡೆಫಿನೆಟ್ಲಿ ಕೋರ್ಸ್ ಅವೈಲಬಲ್ ಇದೆ, you can join. And bracelet purchase ಮಾಡಬೇಕಂತ ಇದ್ದರೂ ಸೇಮ್ ನಂಬರ್ಗೆ ಮೆಸೇಜ್ ಮಾಡ್ಬೋದು. Thank you and God bless you all. And again happy portal 999 portal ಇತ್ತಲ್ಲ, ಯಾರೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ರಿ ಅಥವಾ ಯಾರೆಲ್ಲ ರಿಚುವಲ್ಸ್ ಮಾಡಿದ್ರಿ ಕಮೆಂಟ್ನಲ್ಲಿ ತಿಳಿಸಿ. Because ತುಂಬ ವೀಡಿಯೋಸ್ ನೋಡಿರ್ತೀರ 999 ಪೋರ್ಟಲಲ್ಲಿ ಏನೇನು ಮಾಡಬೇಕು ಅಂತ. ಯಾರಾದರೂ ಅದನ್ನು ಫಾಲೋ ಮಾಡಿದರೆ ಕಮೆಂಟ್ ಮಾಡಿ, ನಿಮಗೂ ಒಳ್ಳೆಯದಾಗುತ್ತೆ. Thank you.